ವೀಕ್ಷಕರೇ ನಮಸ್ಕಾರ, ನಾನು ಶೈಜ್, ನೀವು ನೋಡ್ತಾ ಇದ್ದೀರಾ JBM TV. ರೈತರ ಬೆಂಬಲ ಬೆಲೆ ಏರಿಕೆಗಾಗಿ ರೈತರು ಈಗಾಗಲೇ ಸಾಕಷ್ಟು ಹರಸಾಹಸ ಪಡುತ್ತಿದ್ದಾರೆ. ಆದರೆ ರೈತರಿಗೆ ಯಾರು ಯಾರು ಬೆಂಬಲ ಸೂಚಿಸಿದ್ದಾರೆ, ಸಾರ್ವಜನಿಕರ ಮಾತೇನು, ಅವರ ಮನದಲ್ಲಿ ಏನಿದೆ, ಪ್ರಯಾಣಕ್ಕೆ ಎಷ್ಟು ತೊಂದರೆ ಆಗ್ತಾ ಇದೆ, ಆದರೂ ಪ್ರಯಾಣದಲ್ಲಿ ನಮಗೇನು ನಡೆಯುತ್ತೆ, ರೈತರಿಗೆ ಬೆಂಬಲ ಬೆಲೆ ಸಿಗಲಿ ಅನ್ನುವಂಥ ಮಾತು ಅನೇಕ ಪ್ರಯಾಣಿಕರು ತಮ್ಮ ತಮ್ಮ ಅನುಭವವನ್ನು ವ್ಯಕ್ತಪಡಿಸಿದ್ದಾರೆ. ನಾವು ಸ್ಥಳೀಯ ರಾಮದುರ್ಗದ ಬಸ್ ಸ್ಟ್ಯಾಂಡ್ದಲ್ಲಿ ಸಾರ್ವಜನಿಕರ ಒಂದು ಅಹವಾಲನ್ನು ಆಲಿಸಿದೆವು. ಅವರು ತಮ್ಮ ತಮ್ಮ ಪ್ರತಿಕ್ರಿಯೆ ಯಾವ ರೀತಿಯಾಗಿ ನೀಡಿದ್ದಾರೆ ಅನ್ನುವುದು ಕೂಡ ಮುಖ್ಯ. ನಮ್ಮ ಬದುಕು ಸಾಗುತ್ತದೆ, ಆದರೆ ರೈತರಿಗೆ ಬೆಂಬಲ ಬೆಲೆ ಸಿಗಲಿ. ಅವರು ಜಗತ್ತಿಗೆ ಅನ್ನ ನೀಡುವ ಅನ್ನದಾತ, ಮೊದಲು ಅವನ ಬೇಡಿಕೆ ಈಡೇರಲಿ ಎಂದು ಸಾರ್ವಜನಿಕರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಯಾವ ರೀತಿ ವ್ಯಕ್ತಪಡಿಸಿದ್ದಾರೆ ಅನ್ನುವುದನ್ನು ವೀಕ್ಷಿಸೋಣ ಬನ್ನಿ. ರೈತರ ಕಬ್ಬಿನ ಬೆಂಬಲ ಬೆಲೆ, ಕಬ್ಬಿನ ಕಾವು, ಪ್ರಯಾಣಿಕರ ಪರದಾಟ, ಸಾರಿಗೆ ಸಂಸ್ಥೆಯ ಬಸ್ಸುಗಳು ಮೂಲೆ ಹಿಡಿದು ನಿಂತಿರುವುದು, ವಿದ್ಯಾರ್ಥಿ, ಶಿಕ್ಷಕರು, ವ್ಯಾಪಾರಸ್ಥರು, ಮಹಿಳೆಯರು ಎಲ್ಲರೂ ಇದರ ಒಂದು ತಟಸ್ಥದಿಂದ ಪರದಾಡುತ್ತಿರುವ ದೃಶ್ಯ. ರಾಮದುರ್ಗ ತಾಲೂಕಿನಲ್ಲಿ ಕಂಡು ಬಂದ ಕಬ್ಬಿನ ಕಾವು. ಸರ್, ಯಾವೂರು? ಧಾರವಾಡ. ಕಬ್ಬಿನ ಕಾವು ಏನು ಅನಿಸ್ತಾ ಇದೆ?
ಕಬ್ಬಿನ ಕಾವು ಏನ್ ಅನ್ಸದ, ಅವ್ರ ಪಾಪ ಅವ್ರ ಕಷ್ಟ ಅವ್ರ ಇದು ಮಾಡೋರು.
ನೀವು ಪಡುವಂಥ ಕಷ್ಟ, ನೀವು ಪಡ್ತಾ ಇದ್ದೀರಲ್ಲ ಆ ಕಷ್ಟ.
ನಾವೇನ್ ಕಷ್ಟ ಇಲ್ಲ, ಎಲ್ಲ ಗೌರ್ಮೆಂಟ್ ಅವ್ರ ಕಷ್ಟ ಅವ್ರು ತೋಡ್ಕೊಳ್ಳೋದ್ರಲ್ಲಿ ಏನ್ ತಪ್ಪದ? ಎಲ್ಲರೂ ಅವ್ರವ್ರ ಕಷ್ಟ ತೋಡ್ಕೊಳ್ಳೋರು
ಬೆಂಬಲ ಬೆಲೆಗೆ ಬೇಗ ಪರಿಹಾರ ಸಿಗಲಿ.
ಕೊಡ್ಬೇಕು. ಮತ್ತೆ ರೈತರು ಪಾಪ ದುಡಿದಾರ ಅಂದ್ಮೇಲೆ ರೈತರಿದ್ರ ನಾವೆಲ್ಲ ಇರೋದು. ರೈತರಿಂದ ಏನದ, ಅನ್ನದಾತ ಸುಖಿ ಇದ್ರೆ ಬಾಕಿದವರೆಲ್ಲ ಸುಖಿ ಇರ್ತಾರೆ.
ತುಂಬ ಒಳ್ಳೆ ಮಾತು. ಯಾಕಂತಂದರೆ
ಜನ ನಿಂತಾರ ಬಸ್ ತಗೋರಿ.
ಅಲ್ಲ, ಹುಡುಗರಿಗೆ, ವಿದ್ಯಾರ್ಥಿಗಳಿಗಾಗಲಿ ಅಥವಾ ದವಾಖಾನೆ, ಆಂಬ್ಯುಲೆನ್ಸ್, ಪೊಲೀಸ್, ಹಾಲಿನ ಗಾಡಿ ಇವಕ್ಕೆಲ್ಲ ಏನೈತಿ ತೊಂದರೆ ಕೊಡಬಾರ್ದು ಆ್ಯಕ್ಚುಲಿ.
ಈಗ ಅದ ನಮ್ ಡಿಪಾರ್ಟ್ಮೆಂಟ್ ಬಂದ್ ಮಾಡ್ಲಿಲ್ರಿ, ಹೆಲ್ತ್ ಡಿಪಾರ್ಟ್ಮೆಂಟ್ ಬಂದ್ ಮಾಡ್ಲಿಲ್ಲ.
ಹ್ಞೂ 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 ಸತ್ತು ಬಿಡ್ತಾರೆ.
ಅವ್ರ ಮನ್ಯಾನವ್ರು ಸಾಯ್ತಾರ್ರಿ, ರಾಜಕೀಯ ಮಂದಿನ ಸಾಯ್ತಾರ್ರಿ.
ಖರೆ, ಯಾಕಂತಂದ್ರೆ ಅನುಕೂಲ ಅಂತಂದ್ಕೊಳ್ಳಿ ಎಲ್ಲರಿಗೂ ಬೇಕಾ, ಬಂದ್ ಅಂತಂದ್ಕೊಳ್ಳಿ ಎಲ್ಲರಿಗೂ ಬಂದ್ ಆಗ್ಬೇಕು. ಅದು ಆ್ಯಕ್ಚುಲಿ
ಹೌದು.
ಹಾ ರೀ ಸರ್.
ಎಲ್ಲ ತುಂಬ ಉಪಯುಕ್ತವಾದಂಥ ಮಾತದು.
ಮತ್ತೆ ಏಕದಮ್ ದಿಢೀರ್ ಇದೆ.
ಹಾಂ, ಮುಂಚಿತವಾಗಿ ಏನೈತಿ ಗಡುವು ಕೊಡಬೇಕಾಗಿತ್ತು.
ನಾವು ನೋಡ್ರಿ ರಾಮದುರ್ಗ ಹೋಗಿದ್ವಿ. ಏನ್
ಕೊಡ್ಬೇಕಾಯ್ತ್ರಿ.
ಎಚ್ಚರಿಕೆ ಕೊಟ್ಟಿತ್ತು.
ಅಲ್ಲಿ ಕೊಟ್ಟಾರಲ್ರಿ, ಈಗ 8-9 ದಿನ ಆತವ್ರ ಸ್ಟ್ರೈಕ್ ಮಾಡಕತ್ತ.
ಅಲ್ಲ ಅಲ್ಲ ಅಲ್ಲ,
ಅಲ್ಲೆಲ್ಲಲ್ಲೇ ಸ್ಟ್ರೈಕ್ ಅದಾವ್ರಿ ಎಲ್ಲ. ಹೋಲ್ ಕರ್ನಾಟಕನ ಸ್ಟ್ರೈಕ್ ಮಾಡ್ತೀವಿ
ಟೋಟಲ್
ಹಿಂಗ ಆಗ್ಬೇಕಾಯ್ತು ಅಂತ ಏನ್ ನಾನು.
ಅಂದಿದ್ರ ಬಿಟ್ಟು ಬಿಡ್ತಿದ್ರಿ.
ಇಲ್ಲ ಅಂದ್ರೆ ಬೆಳಗಾವಿ ಜಿಲ್ಲಾ ಫುಲ್ ಒಟ್ಟ ಏನೇನು ಬೆಳಗಾವಿ ಜಿಲ್ಲಾ ಅಂತಂದ್ರೆ ಆಮೇಲೆ ಬೇರೆ ಕಡೆ.
ಅವ್ರವ್ರು ಬೇರೆ ಕಡೆ.
ಹೌದಲ್ರಿ?
ಏನೂ ಇಲ್ರಿ, ಕೋವಿಡ್ ಟೈಮ್ನೇ ಬಂದ್ ಮಾಡಿರಲ್ಲ ಸರ್, ಆ ಸೇಮ್ ಬಂದ್ ಮಾಡ್ಬೇಕಿತ್ತು, ಮಾಡಿದ್ರಿ ಇವ್ರು.
ಹಾಂ, ಆ ಟೈಪ್ ಮಾಡುವ. ಹ್ಞೂ, ರೈತರಿಗೆ ಅನ್ಯಾಯ ಆಗ್ತೈತಿ ಅಂತ ಅಂತೀರಿ?
ಯಾವ್ದು ಇಲ್ಲ ಇಲ್ಲ ಹಂಗ.
ಹ್ಞೂ,
ನಾವ್ ಬ್ಯಾಡ್ರಿಪ್ಪ.
ಇಲ್ಲ, ಅದಕ್ಕೇನೈತ್ರಿ, ಜನಸಾಮಾನ್ಯರಾಗಿ ಬೆಂಬಲ ಕೊಡ್ಬೇಕು ನೀವು. ನಾನು ಬ್ಯಾಡ್ರಿಪ್ಪ ಅಂತ ಅನ್ಬಾರ್ದು. ನಿಮ್ಮ ಅನಿಸಿಕೆ ಅಭಿಪ್ರಾಯ ಹೇಳೋದ್ರಾಗ ಏನೂ ತೊಂದರೆ ಇಲ್ಲ.
ಐತ್ರಿ.
ಹಾಂ, ಅದನ್ನೇನೈತಿ ತಮ್ಮ ಮನಸ್ಸಿನೊಳಗೆ ಇದ್ದಂಥದ್ದು ವ್ಯಕ್ತಪಡಿಸ್ಬೇಕು. ಈಗ ನಾವು ರೈತರ, ಈಗ ಸರ್ ಹೇಳಿದ್ರಿ ಈಗಾಗಲೇ, ರೈತ ಅನ್ನದಾತವ, ಎಲ್ಲರಿಗೂ ಅನ್ನ ಹಾಕುವಂಥ ರೈತ ಅಂತಂದ್ಮ್ಯಾಗ ಅದಕ್ಕೆ ಕೊಡ್ಬೇಕನ್ನುವಂಥ ಮಾತು ಎತ್ತಿದ್ರೆ ಎಷ್ಟದು ಗೌರವಪೂರ್ವಕವಾದಂಥ ಮಾತು.
ನಮಗ್ ಒಂದ್ ದಿನ ತ್ರಾಸ ಆಗೋದು ಅವ್ರಿಗೆ ವರ್ಷಾನ್ಗಟ್ಲೆ ಆಕೈತಲ್ರಿ.
ಹಾಂ, ಅದನ್ನು ನೀವು ವ್ಯಕ್ತಪಡಿಸ್ಬೇಕದ.
ಹಾ, ಅವ್ರು ಸ್ಟ್ರೈಕ್ ಮಾಡಿದಕ್ಕೆ ಸ್ಟ್ರೈಕ್ ಮಾಡಿದ್ದ ಉತ್ತಮ ರೀ.
ಅಂದಾಗ ಏನೈತಿ, ಸಾರ್ವಜನಿಕರು ಯಾರ ಪರವಾಗಿ ಅದಾರಪ್ಪ ಅನ್ನುವಂಥದ್ದು ಸರ್ಕಾರಕ್ಕೆ ಗೊತ್ತಾಕತಿ. ಹ್ಞೂ ಹ್ಞೂ
ಯಾಕಂದ್ರ ನಮಗ್ ಒಂದ್ ದಿನ ತ್ರಾಸ ಆಗ್ಬೋದ, ಅವ್ರಿಗೆ ವರ್ಷಾನ್ಗಟ್ಲೆ ಯಾರು ಕೇಳ್ತಾರೆ ಅವ್ರನ್ನ.
ಹ್ಞೂ ಹಾಂ, ಅದನ್ನ ಏನೈತಿ ನೀವು ಈಗ ಹೇಳ್ಬೇಕಲ್ಲ.
ನಾವ್ ಈಗ ಒಂದ್ ಟ್ಯಾಕ್ಸಿ ಮಾಡ್ಕೊಂಡಾರ ಊರಿಗೆ ಹೋಕ್ಕೇವ್ರಿ, ಅವ್ರಿಗೆ 500 ರೂಪಾಯಿ ಟನ್ನಿಗೆ ಯಾರು ಕೊಡ್ತಾರೆ?
ಹ್ಞೂ ಹ್ಞೂ ಹ್ಞೂ
ಯಾರು ಕೊಡಂಗಿಲ್ಲ.
ಹಿಂಗಾಗಿ ಅವ್ರಿಗೆ ತುಂಬ ಮೋಸ ಆಗಾಕತ್ತೈತಿ, ಅದನ್ನೇನೈತಿ ಕೊಡ್ಬೇಕು ಅನ್ನುವಂಥದ್ದು.
ನಮ್ಗೆ ಇನ್ನೂ ಒಂದ್ ವಾರ ತ್ರಾಸ ಅಲ್ರಿ ಜನರಿಗೆ, ಅವ್ರಿಗೆ ಪೂರಾ ಕುಲ್ಲಾ ಆಗ್ಬೇಕ್ರಿ ಅದು ಅಷ್ಟ್ ಕೇಳ್ತಾರ ಅವ್ರು.
ಹ್ಞೂ ಸರ್ ನಮಸ್ಕಾರ. ಯಾವೂರು?
ಹೌದೈತ್ರಿ.
ಸೌದತ್ತಿ. ಏನು ಅನ್ನಿಸ್ತಾ ಇದೆ ಕಬ್ಬಿನ ಕಾವು?
ಕಬ್ಬಿನ ಕಾವು ಜೋರ ಐತ್ರಿ.
ರೈತರು ಕೇಳೋದು ಯೋಗ್ಯ ಐತೆಯೋ ಅಥವಾ ನಿಮ್ಮ ಅಭಿಪ್ರಾಯ ಏನು?
ಯೋಗ್ಯ ಐತ್ರಿ. ಬಡ ಬಡ ಕೊಟ್ರೆ ಅವರು ಆರಾಮ್ ಇರ್ತಾರೆ.
ಯೋಗ್ಯ ಐತ್ರಿ. ಯೋಗ್ಯ ಐತ್ರಿ ಸರ, ಎಲ್ಲಾರ್ನು ಬಂದ್ ಮಾಡ್ಬೇಕು.
ಹ್ಞೂ ಹ್ಞೂ
ಬಸ್ ಬಂದ್ ಮಾಡಿದ್ದು ಯೋಗ್ಯ ಐತಿ.
ಒಂದ ಬಂದ್ ಮಾಡ್ರಿ ಏನ್ ಉಪಯೋಗ ರೀ?
ಹ್ಞೂ ಹ್ಞೂ
ಎಲ್ಲ ಅನುಕೂಲ ಆಗ್ಬೇಕಂತಂದ್ರೆ ಎಲ್ಲಾರು ಬಂದ್
ಬಸ್ ಬಂದ್ ಮಾಡ್ರೆ ಏನ್ ಆಗೋದೈತ್ರಿ?
ಜನಸಾಮಾನ್ಯರಿಗೇನು ತೊಂದರೆ ಅಷ್ಟೇ.
ತೊಂದ್ರೆ ಆಕತ್ರಿ ಅಷ್ಟೇ.
ಅಷ್ಟೇ ರೀ. ಅವ್ರಿಗೇನ್ ತೊಂದ್ರೆ ಐತ್ರಿ? ಅವ್ರ ಕಾರ್ ಗಾಡ್ಯಾಗ ಬೈಕ್ನಾಗ ಅಡ್ಡಾಡ್ತಾರ್ರಿ ಅವ್ರು ರಾಜಕೀಯ ಮಂದಿ. ನಾವೇನ್ ಅಡ್ಡಾಡ್ತೀವ್ರಿ?
ಹೋಗ್ಬೇಕು ಮತ್ತು ಬಸ್ ಸ್ಟಾರ್ಟ್ ಆಗೋ ಮಟ ನಿಂದಿರ್ಬೇಕ್ರಿ, ಹೋಗ್ಬೇಕ್ರಿ ಮತ್ತೆ ವೇಟ್ ಮಾಡೋದು.
ಅವ್ರಿಗೆ ನಮ್ಮಿಂದ ಏನ್ ತೊಂದ್ರೆ ಇಲ್ಲ.
ಹ್ಞೂ ಹ್ಞೂ ಬಂದ್ ಮಾಡೋದ್ರಿಂದ.
ಅವರು ಕಾರ್ ಗಾಡಿನೂ ಬಂದ್ ಮಾಡ್ಬೇಕು, ರೋಡ
ಹ್ಞೂ ಹ್ಞೂ ಹ್ಞೂ
ಒಟ್ಟ ಯಾವ್ದು ಬಿಡಂಗಿಲ್ಲ,
ಬಂದ್ ಮಾಡ್ಬೇಕು.
ಹ್ಞೂ ಹೌದು, ಯಾಕಂದ್ರೆ ಬಸ್ಸಿಗೆ ಅಷ್ಟೇ ಇಲ್ಲ, ಆಮ್ಯಾಗ ಏನೈತಿ
ಹಂಗಾದ್ರೆ ಸ್ಟ್ರೈಕ್.
ಅವ್ರು ಸ್ಟ್ರೈಕ್ ಮಾಡಾಕ ಅವ್ರಿಗೆಲ್ಲ ಗಾಡಿಗಳು ಎಲ್ಲ ಪರ್ಮಿಷನ್ ಕೊಡ್ತಾರ್ರಿ ಮತ್ತೆ ಅಡ್ಡಾಡಕ.
ಉಳ್ದ.
ಮತ್ತೆ
ಅವ್ರ ಕಾರ್ ಗಾಡಿ ಅಡ್ಡಾಡ್ತಾವ, ಅವ್ರ
ಏ
ನಾವೇ ಎಲ್ಲಿ?
ಬೈಕ್ ಅಡ್ಡಾಡ್ತಾವ.
ಹಾ, ಮತ್ತೆ ಕಾರ್ ಗಾಡಿ ಎಲ್ಲ ಹೋಕಾವ್ರಿ ಅವರು, ಬೈಕ್ ಹೋಕಾವ್ರಿ.
ಕೊಟ್ರಲ್ಲೇ ಕಾರ್ಗಡೆಯವ್ರು ಕೊಟ್ರೆ
ಮತ್ತೆ ಇನ್ನ.
ಮುಗಿದೋತು.